ನೋಡಿ, ಕಾಣ್ತಾ ಇಟ್ಕೊಳ್ಬೇಕು. ಇಲ್ಲದಿದ್ರೆ ನಾನು ತೆಗೆದಿಟ್ಕೊಳ್ಳೋದಿಲ್ಲ, ನನಗೆ ಅಭ್ಯಾಸ ಉಂಟು. ನೋಡಿ, ಹೀಗೆ ನೋಡಿ. ಹಲೋ, ಹಾಯ್, ನಮಸ್ಕಾರ. ಎಲ್ಲ ಹೇಗಿದ್ರಿ? ಇವತ್ತು ನಾನು ನಿಮಗೆ ಹೈದರಾಬಾದಿ ಚಿಕನ್ ಬಿರಿಯಾನಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಅಂದ್ರೆ ಇದರಲ್ಲಿ ಒಂದು ಸ್ಪೆಷಲ್ ಮಸಾಲವನ್ನ ನಾನು ಎಡಿಷನ್ ಮಾಡ್ತೇನೆ. ಆದ್ದರಿಂದ ಆ ಮಸಾಲ ತುಂಬಾ ಟೇಸ್ಟ್ ಆಗಿ ಬರ್ತದೆ. ಎಲ್ಲರೂ ಹೇಳ್ತಾರೆ, ನಿಮ್ದು ಅದು ಹೈದರಾಬಾದಿ ಬಿರಿಯಾನಿ ಅದು ಒಂಥರ ಟೇಸ್ಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಿನ್ನೆ ನನ್ನ ಸೊಸೆದು ಬರ್ತ್ಡೇ ಇತ್ತು, ಅದಕ್ಕೆ ನಾನು ಚಿಕನ್ ಬಿರಿಯಾನಿ, ಹೈದರಾಬಾದಿ ಬಿರಿಯಾನಿ ಮಾಡಿದ್ದೇನೆ. ಬಂದವರ ಮನೆಯವರಿಗೆಲ್ಲ ತುಂಬಾ ಖುಷಿಯಾಗಿದೆ, ತುಂಬಾ ಒಳ್ಳೇದಾಗಿದೆ ಅಂತ. ನನ್ನ ಮಗ ಸಹ ಹೇಳಿದ್ದ, ತುಂಬಾ ಚೆನ್ನಾಗಿದೆ ಆಗಿದೆ ಅಮ್ಮ ಅಂತ ಹೇಳ್ಕೊಂಡು. ನೋಡಿ, ನಾನು ಅದನ್ನು ಹೇಗೆ ಮಾಡಿದ್ದೇನೆ ಅಂತ ಹೇಳ್ಕೊಂಡು ಅದನ್ನು ಸ್ಟೆಪ್ ಬೈ ಸ್ಟೆಪ್, ಅಂದ್ರೆ ನೀವು ಮಾಡಬೇಕು. ನನ್ನದು ಒಂದೇ ಆಸೆ, ನಾನು ಮಾಡ್ತೇನಲ್ಲ ಅದ ನನ್ನದು ವಿಡಿಯೋ ನೋಡಿ ನೀವು ಮಾಡಬೇಕು, ನಿಮ್ಮ ಮನೆಯವರಿಗೆ ಸಹ ಮಾಡಿ ಕೊಡ್ಬೇಕಂತ ಹೇಳುವ ಒಂದು ನಿಟ್ಟಿನಲ್ಲಿ ನಾನು ಎಂತ ಸಹ ಯಾವುದನ್ನು ಮುಚ್ಚಿಡ್ಲಿಲ್ಲ. ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಏನೆಲ್ಲ ಹಾಕಬೇಕು ಅದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳಿಕೊಟ್ಟಿದ್ದೇನೆ. 1.5 ಕೆಜಿ ಅಕ್ಕಿ ಹಾಕಿದ್ದೇನೆ, 2.5 ಕೆಜಿ ಚಿಕನ್ ಹಾಕಿ ಒಂದು ರುಚಿಯಾದ ಬಿರಿಯಾನಿ ಮಾಡಿದ್ದೇನೆ. ಪ್ಲೀಸ್ ನೀವು ಕೂಡ ಈ ವಿಡಿಯೋ ನೋಡಿ ಹಾಗೇ ಬಿರಿಯಾನಿ ಮಾಡಿ ಮನೆ ಮಂದಿಗೆಲ್ಲ ಬಡಿಸಿ, ನಿಮ್ಮನ್ನು ಖಂಡಿತ ಹೊಗಳ್ತಾರೆ. ನನ್ನ ಬಿರಿಯಾನಿ ನೋಡಿ ಎಲ್ಲರೂ ಹೊಗಳಿದ್ದಾರೆ, ನೀವು ಕೂಡ ಆ ಬಿರಿಯಾನಿ ಮಾಡಿ ಎಲ್ಲರಿಗೂ ಖುಷಿಯನ್ನು ಕೊಡಿ. ನೋಡಿ, ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ನಾನು ಈ ಪೇಸ್ಟಿಗೆ 3 ಹಿಡಿ ಬೆಳ್ಳುಳ್ಳಿ, 1.5 ಹಿಡಿ ಶುಂಠಿ, 1 ಹಿಡಿ ಕೊತ್ತಂಬರಿ ಸೊಪ್ಪು, ಅರ್ಧ ಹಿಡಿ ಪುದೀನ ಸೊಪ್ಪು ಮತ್ತು 5-6 ಕಾಯಿ ಮೆಣಸು ಹಾಕಿ ಪೇಸ್ಟ್ ಮಾಡಿದ್ದೇನೆ. ಖಾಲಿ 5-6 ಮಾತ್ರ. ಹೈದ್ರಾಬಾದಿ ಇದು. ಗ್ರೀನ್ ಚಿಕನ್ ಆದರೆ ತುಂಬ ಕಾಯಿ ಮೆಣಸು ಹಾಕಬೇಕು. ಇದು ಫ್ಲೇವರಿಗೆ ಒಂದು 5-6 ಕಾಯಿ ಮೆಣಸು ಹಾಕಿದ್ದೇನೆ ಅಷ್ಟೆ. ನೋಡಿ, ಇದನ್ನು ನಾನು ಒಂದು 4 ಚಮಚ ಎಣ್ಣೆ ಮತ್ತು ತುಪ್ಪ ಹಾಕಿದ್ದೇನೆ. ಅದರಲ್ಲಿ ಹಸಿ ವಾಸನೆ ಹೋಗುವ ತನಕ ಇದನ್ನು ಚೆಂದ ಮಾಡಿ ಹುರಿತೇನೆ. ಇದೇ ಸ್ಪೆಷಲ್ ಮಸಾಲ. ನೋಡಿ, ಇದನ್ನು ಚೆಂದ ಮಾಡಿ ಹುರಿತೇನೆ. ಕೆಜಿ ಚಿಕನ್ ಇದೆ, ಚೆಂದ ಮಾಡಿ ತೊಳೆದಿಟ್ಟಿದ್ದೇನೆ ಹೈದರಾಬಾದ್ ಬಿರಿಯಾನಿ ಮಾಡಲಿಕ್ಕೆ. ನೋಡಿ, ಇದರಲ್ಲಿ 2 ಚಮಚ ನಾನು ಹಳದಿ ಹುಡಿಯನ್ನು ಹಾಕ್ತೇನೆ. ಮತ್ತೆ ನೋಡಿ, ಇದರಲ್ಲಿ ನೋಡಿ, ಈ ಚಮಚದಲ್ಲಿ 4 ಚಮಚ ಕೊತ್ತಂಬರಿ ಇದೆ, ಕೊತ್ತಂಬರಿ ಹುಡಿ ಇದೆ. ಮತ್ತೆ ನೋಡಿ, 4 ಚಮಚ ಅಂತ ಹೇಳಿದ್ರೆ 1 ಕೆಜಿಗೆ 2 ಚಮಚದ ಹಾಗೆ, 1 ಕೆಜಿಗೆ 2 ಚಮಚ. ಇದು 2.5 ಕೆಜಿ ಉಂಟು, ಅದಕ್ಕೆ ನಾನು 5 ಚಮಚ ಕೊತ್ತಂಬರಿ ಹಾಕಿದ್ದೇನೆ, ಕೊತ್ತಂಬರಿ ಹುಡಿ. ಮತ್ತೆ ಜೀರಿಗೆ ಹುಡಿ 2 ಚಮಚ, ಕೆಜಿಗೆ 1 ಚಮಚದ ಹಾಗೆ ಜೀರಿಗೆ ಹುಡಿಯನ್ನು ಹಾಕಬೇಕು. ನೋಡಿ, ಹಾಕಿದ್ದೇನೆ. ಇದು ನಾನು ಮನೆಯಲ್ಲಿಯೇ ಮಾಡಿದ ಗರಂ ಮಸಾಲದ ಬಿರಿಯಾನಿ ಮಸಾಲ. ನೀವು ಬಿರಿಯಾನಿ ಮಸಾಲ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಇದು ಹಾಕ್ತೇವಲ್ಲ ನೋಡಿ, ಗರಂ ಮಸಾಲ ಹಾಕ್ತೇನೆ, ಇಡೀ ಗರಂ ಮಸಾಲ. ಇದನ್ನು ಸ್ವಲ್ಪ ಜಾಸ್ತಿ ಹಾಕಿ, ಅಥವಾ ಅಂಗಡಿಯಲ್ಲಿ ತಂದ ಗರಂ ಮಸಾಲವನ್ನ ಹಾಕಿ.
ನೋಡಿ, ಇದು ಕಾಶ್ಮೀರಿ ಚಿಲ್ಲಿ ಪೌಡರ್, ಕಲರ್ ಬರಲಿಕ್ಕೆ. ಇದು ಖಾರ ಇಲ್ಲ, ಕಲರ್ ಬರಲಿಕ್ಕೆ ಇದರಲ್ಲಿ ನಾನು 3 ಚಮಚ ಹಾಕಿದ್ದೇನೆ. ಮತ್ತೆ ಖಾರ ನೋಡಿ ಹಾಕುವ. ಇದು ನಾರ್ಮಲ್ ಮೆಣಸಿನ ಹುಡಿ, ಖಾರದ್ದು 1 ಚಮಚ ಹಾಕಿದ್ದೇನೆ. ಅನಿತಾ, ಕರಿಮೆಣಸು ಕೊಡು ಮಗ. ನೋಡಿ, ಇದು ಕಾಯಿ ಮೆಣಸು, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್. ನಾನು ಆಗ ನಿಮಗೆ ತೋರಿಸಿದೆ ಅಲ್ಲ, ಅದನ್ನು ಹೇಗೆ ಫ್ರೈ ಮಾಡೋದು, ಹೇಗೆ ಇದು ಮಾಡೋದಂತ, ಅದನ್ನೆಲ್ಲ ಹಾಕ್ತೇನೆ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಇದರಲ್ಲಿದೆ. ನೋಡಿ, 1 ಚಮಚ ಕರಿಮೆಣಸಿನ ಹುಡಿ ಹಾಕಿದೆ. ಸ್ವಲ್ಪ ಕಸೂರಿ ಮೇಥಿ, ಕಟ್ಟು ಮಾಡಿಟ್ಟ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ನೋಡಿ, 1 ಕೆಜಿಗೆ ದೊಡ್ಡ 4 ನೀರುಳ್ಳಿಯ ಹಾಗೆ ಇಲ್ಲಿ ಇದರಲ್ಲಿ ಒಂದು 10 ನೀರುಳ್ಳಿ ಇತ್ತು. ಇದನ್ನು ನಾನು ಫ್ರೈ ಮಾಡಿ ತಗೊಂಡಿದ್ದೇನೆ. ಫ್ರೈ ಮಾಡಿ ಕೈಯಲ್ಲಿ ಕ್ರಷ್ ಮಾಡಿ ಇಟ್ಟಿದ್ದೇನೆ. ನೋಡಿ, ನೀರುಳ್ಳಿ 1 ಕೆಜಿಗೆ 4 ನೀರುಳ್ಳಿ ಹಾಕಿ ಸಾಕಾಗ್ತದೆ, ದೊಡ್ಡದು. ಆಮೇಲೆ ನೋಡಿ, ಇದು ನೀರುಳ್ಳಿ ಫ್ರೈ ಮಾಡಿದ ಎಣ್ಣೆ ಒಂದು ಬೌಲ್. ನೋಡಿ, ಈ ಬೌಲಲ್ಲಿ ಒಂದು ಬೌಲ್ ಹಾಕಿ, ಒಂದು ಮುಕ್ಕಾಲು ಬೌಲ್ ಉಂಟು ಇದರಲ್ಲಿ. ನೋಡಿ, ಸ್ವಲ್ಪ ತುಪ್ಪ. ತುಪ್ಪ ಒಂದು ನಾನು 100 ml ತನಕ ಹಾಕಿದೆ, 100 150 ml. ಇನ್ನು ಮೊಸರು ನೋಡಿ, 2.5 ಕೆಜಿ ಉಂಟು. ಹುಳಿಯೆಲ್ಲ ನೋಡ್ಕೊಳ್ಳಿ. 2 ಪ್ಯಾಕ್ ಬೇಕು, ಆದರೆ ನಾನೀಗ 1.5 ಪ್ಯಾಕ್ ಹಾಕ್ತೇನೆ, ಮತ್ತೆ ನೋಡಿ ಹಾಕುವ. ಮತ್ತೆ ಲಿಂಬು, ಲಿಂಬು ಸಹ ಹಾಗೆ 2 ಲಿಂಬು ಬೇಕು. ನಾನೀಗ ಒಂದು ಲಿಂಬನ್ನು ಹಿಂಡುತ್ತೇನೆ, ಮತ್ತೆ ಹುಳಿ ನೋಡಿ ಮತ್ತೆ ಹಾಕ್ತೆ.
ಈಗ ಸ್ವಲ್ಪ ನೋಡಿ, ಈ ನೀರುಳ್ಳಿ ಒಂದು ಹಿಡಿ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈಯಲ್ಲಿಯೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೇಗೆ ಮಿಕ್ಸ್ ಮಾಡಬೇಕಂತ ಹೇಳಿದರೆ, ಪೀಸಿನ ಮೂಲೆ ಮೂಲೆಗೆ, ಅದು ಎಲುಬಿನ ಮೂಲೆ ಮೂಲೆಗೆ ಸಹ ಈ ಮಸಾಲ ಹೋಗಬೇಕು. ನೋಡಿ, ಈಗ ಎಲುಬಿನ ಮಾತ್ರ ಇರ್ತದಲ್ಲ, ಅದನ್ನು ನೋಡಿ ಹೀಗೆ ಮಸಾಜ್ ಮಾಡಿದ ಹಾಗೆ, ಕೈಯಲ್ಲಿ ಮಸಾಜ್ ಮಾಡಿದ ಹಾಗೆ ಮಾಡಿ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಇದು ನೋಡಿ, ನಾರ್ಮಲ್ ರೈಸಿಗೆ ಅನ್ನ ಇಡ್ತೇವೆ, ನೀರಿಡ್ತೇವಲ್ಲ, ಹಾಗೆ ನೀರಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಲವಂಗ ಚಕ್ಕೆ ಎಲ್ಲ ಹಾಕಿದ್ದೇನೆ, ಕಂಕೊಳದ ಎಲೆ ಎಲ್ಲ. ಮತ್ತು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಒಂದು 2 ಚಮಚ ಎಣ್ಣೆ ಹಾಕಿದ್ದೇನೆ, ಉಪ್ಪು ಹಾಕಿದ್ದೇನೆ. ಎಣ್ಣೆ, ಉಪ್ಪು, ಲವಂಗ, ಇದು ಗರಂ ಮಸಾಲದ್ದು ಎಲೆ ಹಾಕಿದ್ದೇನೆ. ನೋಡಿ, ಇದಕ್ಕೆ ಇನ್ನು ಜೋರು ಕುದಿಬೇಕು. ಅಕ್ಕಿ ಹಾಕಬೇಕಾದ್ರೆ ಹೀಗೆ ಗಲಗಲ ಗಲ ಕುದಿದ ನಂತರ ಅಕ್ಕಿ ಹಾಕಬೇಕು. ನೋಡಿ, ಅಕ್ಕಿ ಹಾಕಿದ್ದೇವೆ, ಇನ್ನು ಬೇಯಲಿಕ್ಕೆ ಬಿಡುವ. 30% ಫಸ್ಟಿನ ಪದರ 30% ಬೆಂದ ನಂತರ ಒಂದು ಲೇಯರ್ ಹಾಕಬೇಕು. ನೋಡಿ, ಮಸಾಲ ಮ್ಯಾರಿನೇಷನ್ ಮಾಡಿ ಇಟ್ಟದ್ದು ಚಿಕನ್, ಹಸಿ ಮಾಂಸಕ್ಕೇನೆ ಇದು ಅನ್ನ ಹಾಕುದು. ಈಗ ನೋಡಿ, ನಾನು ಇದಕ್ಕೆ ಅನ್ನ ಹಾಕಿದೆ. ಅನ್ನ ಹಾಕಿದ ನಂತರ ನೋಡಿ, ಈಗ ನಾನು ಈಗ ಗ್ಯಾಸ್ ಚಾಲು ಮಾಡ್ತೇನೆ ಇದರದ್ದು. ಇಷ್ಟರವರೆಗೆ ಖಾಲಿ ಇಟ್ಟದ್ದು ಮಾತ್ರ, ನಾನು ಗ್ಯಾಸ್ ಚಾಲು ಇಲ್ಲ. ಈಗ ನಾನು ಗ್ಯಾಸ್ ಚಾಲು ಮಾಡ್ತೇನೆ, ಮೀಡಿಯಂ ಫ್ಲೇಮಲ್ಲಿ ಇಡ್ತೇನೆ. 30% ಬೆಂದಿದೆ. ಈಗ 30% ಬೆಂದಾಗ ಒಂದು ಲೇಯರ್ ತೆಗಿತೇನೆ. ಯಾಕಂತ ಹೇಳಿದರೆ, ಇದು ಚಿಕನ್ ದೊಟ್ಟಿಗೆ ನಾವು ಇದು ಅಕ್ಕಿಯನ್ನು ನಾವು ಹಾಕುವಾಗ ಇದು ಚಿಕನ್ ಒಟ್ಟಿಗೆ ಇದು ಬೇಗ ಬೇಯ್ತದೆ. ಅದಕ್ಕೆ ಅಂದರೆ ಸ್ವಲ್ಪ ಅಕ್ಕಿ ಅಕ್ಕಿ ಹಾಗೆ ಇಡ್ತೇನೆ, ಯಾಕಂದರೆ ಅನ್ನ ಫುಲ್ ಬೆಂದು ಹೋಗ್ತದೆ. ಅದಕ್ಕೆ ನೋಡಿ, ಇಷ್ಟು ಹಾಕಿ ಗ್ಯಾಸ್ ನಾನು ಸಿಮ್ಮಲ್ಲಿ ಇಟ್ಟಿದ್ದೇನೆ ಇದನ್ನು. ನೋಡಿ, ಹಾಕಿ ಸ್ವಲ್ಪ ಹಾಕ್ತೇನೆ, ಸ್ವಲ್ಪ ತುಪ್ಪ. ಬಾಯಿ ಮುಚ್ಚುತ್ತೇನೆ. ಈಗ ಇನ್ನು ಸ್ವಲ್ಪ ಇದನ್ನು ಪುನಃ ಬೇಯಲಿಕ್ಕೆ ಬಿಡುವ. ಒಂದು ಲೇಯರ್ ಆಯಿತು. ಈಗ 60% ಬೆಂದಿತ್ತು ಇದು ಅನ್ನ. ನಾನು 1.5 ಕೆಜಿ ಅಕ್ಕಿ ಹಾಕಿದ್ದೇನೆ ನೋಡಿ.
ಇನ್ನು ಲಾಸ್ಟ್ 90% ಬೆಂದನದು ಹಾಕಿದ್ರಾಯ್ತು. ಇದನ್ನು ಕೂಡ ಹೀಗೆ ಲೆವೆಲ್ ಮಾಡ್ಕೊಳ್ಬೇಕು. ಹೀಗೆ ಇನ್ನೊಂದು ಸ್ಟೆಪ್ ಹಾಕಿದೆ. ನಾನು ಕಲರ್ ಎಲ್ಲ ಹಾಕೋದಿಲ್ಲ, ನಾನು ಲಾಸ್ಟಿಗೆ ಒಂಚೂರು ಕಲರ್ ಅಂದರೆ ಕಲರ್ ಅಲ್ಲ. ಇದು 90 ಲಾಸ್ಟ್ ಲೇಯರ್ 90% ಬೆಂದು. ಏನು ಒಂಚೂರು ತುಪ್ಪ. ನೋಡಿ, ನಾನು ನಿಮಗೆ ಫುಲ್ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಟ್ಟೆ, ನಿಮಗೂ ಸಹ ಮಾಡ್ಬೋದು ಈಸಿಯಲ್ಲಿ, ಈಸಿ ಮೆಥಡ್ ಎಲ್ಲ ಹೇಳಿಕೊಟ್ಟಿದ್ದೇನೆ ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಂಡು. ನೋಡಿ, ಈಗ ಇದು ಕಲರ್ ಅಂದರೆ ಕಲರ್ ಹಾಕೋದಿಲ್ಲ, ಇದು ಸಫ್ರಾನ್ ನೀರಿಗೆ ಹಾಕಿ ಇಟ್ಟಿದ್ದೇನೆ, ಅದನ್ನು ಸ್ವಲ್ಪ ಹಾಕ್ತೇನೆ ನೋಡಿ. ನೋಡಿ, ಗೋಧಿ ಹಿಟ್ಟನ್ನು ನಾನು ದಮ್ ಕೊಡಲಿಕ್ಕೆ ಗೋಧಿ ಹಿಟ್ಟನ್ನು ಪ್ಯಾಕ್ ಮಾಡ್ತಾ ಇದ್ದೇನೆ. ನೋಡಿ, ಗೋಧಿ ಹಿಟ್ಟು ಕಲಸಿ ಇಟ್ಟು ಸ್ವಲ್ಪ ಒಂದು 5 ನಿಮಿಷ ನಾನು ಮುಕ್ಕಾಲು ಫ್ಲೇಮಲ್ಲಿ ಇಡ್ತೇನೆ, 5 ನಿಮಿಷ. ಆಮೇಲೆ ತವ ಇಟ್ಟು ಒಂದು 5 ನಿಮಿಷ ನಾನು ಫುಲ್ ಫ್ಲೇಮಲ್ಲೇ ಇಡ್ತೇನೆ. ಮತ್ತೆ 5 ನಿಮಿಷ ಬಿಟ್ಟ ನಂತರ ಅಡಿಗೆ ತವ ಇಟ್ಟು ಮತ್ತೆ ನಾನೊಂದು 20 ನಿಮಿಷ ಬೇಯಲಿಕ್ಕೆ ಇಡ್ತೇನೆ. ನೋಡಿ, ನಾನು ಓಲ್ಡ್ ನೀರು ದೋಸೆ ಕಾವಲಿಯನ್ನು ಒಂದು ಅಡಿಗೆ ಇಟ್ಟೆ. ಇಲ್ಲಿ ಅಡಿಗೆ ಇಟ್ಟು ಇದನ್ನು ಕೂಡ ಇಲ್ಲಿ ಶಿಫ್ಟ್ ಮಾಡಿದೆ. ಈಗ ನೋಡಿ, ಈಗ ನಾನು ಫುಲ್ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಒಂದು 5 ನಿಮಿಷ ಫುಲ್ ಫ್ಲೇಮಲ್ಲಿ ಇಡ್ತೇನೆ. ಮತ್ತೆ ನಾನು ಸ್ಲೋ ಫ್ಲೇಮಲ್ಲಿ 20 ನಿಮಿಷ ಬಿಟ್ಟರೆ ಬಿರಿಯಾನಿ ರೆಡಿ.
ನೋಡಿ, ಬಿರಿಯಾನಿ ಇದು ತೆಗೆಯುವ ರೀತಿ ಸಹ ಉಂಟು. ನೋಡಿ, ಮೊದಲು ಈ ಅನ್ನವನ್ನೆಲ್ಲ ಹೀಗೆ ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಈ ಮೇಲಿದ್ದ ಅನ್ನವನ್ನು ಹೀಗೆ ಹಾಕೊಳ್ಳ ಅಥವಾ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಬೇಕು. ನೋಡಿ, ಇಲ್ಲಿ ಚಿಕನ್ ಪೀಸ್ ಇದೆ. ನೋಡಿ, ಮಸಾಲ ನೋಡಿ. ನೋಡಿ, ಕಾಣ್ತಾ ನೋಡಿ, ಬಿರಿಯಾನಿ ಪೀಸ್ ಹೀಗೆ ಪೀಸ್ ಹಾಕಬೇಕು. ಮತ್ತು ಇಲ್ಲಿ ಇದನ್ನು ಅನ್ನವನ್ನು ನೋಡಿ ಹೀಗೆ. ಸರಿ, ಒಂದು ಅಥವಾ ಒಂದು ತೋಪಿಗೆ ಈ ಅನ್ನವನ್ನು, ಮೇಲಿದ್ದ ಅನ್ನವನ್ನು ತೆಗೆದಿಟ್ಕೊಳ್ಬೇಕು. ಇಲ್ಲದಿದ್ದರೆ ನಾನು ತೆಗೆದಿಟ್ಕೊಳ್ಳೋದಿಲ್ಲ, ನನಗೆ ಅಭ್ಯಾಸ ಉಂಟು. ನೋಡಿ, ಹೀಗೆ ನೋಡಿ. ನೋಡಿ, ಇವತ್ತು ನನ್ನ ಸೊಸೆ ಬರ್ತ್ಡೇ, ಅದಕ್ಕೆ ನಾವು ಇಡ್ಲಿ, ಚಿಕನ್ ಸುಕ್ಕ ಮತ್ತು ಹೈದರಾಬಾದಿ ಬಿರಿಯಾನಿ ಮಾಡಿದ್ದೇವೆ. ನೋಡಿ.